ಮಾತ್ರೇ ನಮಃ. ನಾವು ವ್ರತಗಳಲ್ಲಿ ಸರ್ವಶ್ರೇಷ್ಠವಾದ ವ್ರತವನ್ನು ಕಾಣೋದು ಅನಂತ ಪದ್ಮನಾಭ ವ್ರತ ಅಂತ. ಆಯ್ತಾ? ಅನಂತ ಪದ್ಮ ವ್ರತ ಅನಂತಪದ್ಮನಾಭ ವ್ರತವನ್ನ ಇವನು ಕೃಷ್ಣ ಕೂಡ ಹೇಳ್ತಾನೆ. ಯಾರಿಗೆ? ಯುಧಿಷ್ಠಿರನಿಗೆ. ಅವನ ಕಳೆದು ಹೋದ ಸಾಮ್ರಾಜ್ಯವನ್ನ ಮತ್ತೆ ನೀವು ಪಡೆದುಕೊಳ್ಬೇಕು ಅಂದ್ರೆ ನೀವು ಅನಂತಪದ್ಮನಾಭ ವ್ರತವನ್ನ ಆಚರಿಸಬೇಕು ಅಂತ. ಈ ಕಳೆದುಕೊಂಡ ಹೋದ ಸಾಮ್ರಾಜ್ಯ ಅಂದ್ಕೂಡಲೇ ನಾವೇನು ರಾಜರಾಗಬೇಕು ಅಂತ ಏನಿಲ್ಲ. ಮತ್ತೆ ನೀವು ಈಗ ನಿಮ್ಮ ಅಜ್ಜ, ನಿಮ್ಮ ಅಜ್ಜನ ಅಜ್ಜ, ಮುತ್ತಜ್ಜ ಅಥವಾ ನಿಮ್ಮ ತಂದೆಯವರು ಮಾಡಿದ ಆಸ್ತಿಯನ್ನ ಕಳೆದುಕೊಂಡಿದ್ರೆ ಆಯ್ತಾ, ಅದನ್ನು ಮತ್ತೆ ನೀವು ಅವರು ಅವ್ರು ಯಾವನೋ ಒಂದು ಡಿಗ್ನಿಟಿಯಲ್ಲಿ ಬಾಳಿರ್ತಾರೆ, ಅವ್ರೇನೋ ಒಂದು ದೊಡ್ಡ ಸ್ಟೇಟಸ್ ಮಾಡಿರ್ತಾರೆ, ನಿಮ್ಗೆ ಆಗ್ತಾ ಇರಲ್ಲ. ಅವಾಗ ನೀವು ಹದಿನಾಲ್ಕು ವರ್ಷದ ಈ ವ್ರತವನ್ನ ಮಾಡ್ಬೇಕು, ಇದನ್ನ ಪಾಲಿಸ್ಬೇಕು. ಗಂಡ ಹೆಂಡತಿ ಇಬ್ರು ಕೂತ್ಕೊಂಡು ಇದನ್ನ ಪಾಲಿಸಿದ್ರೆ ಅವಾಗ ನಿಮಗೆ ಏನು ಕಳೆದೋಗಿತ್ತು, ಈ ವಂಶದಲ್ಲಿ ಯಾರ ಒಂದು ಶಾಪದಿಂದ ಅವೆಲ್ಲ ಕಳೆದೋಗಿದ್ದು ಅವೆಲ್ಲವೂ ನೀವು ವಾಪಸ್ ಪಡೆದುಕೊಳ್ಬೋದು. ಇದನ್ನ ಕೃಷ್ಣ ಕೂಡ ಹೇಳ್ತಾನೆ. ಮತ್ತೆ ಇದೇ ಒಂದು ಅನಂತಪದ್ಮನಾಭ ಕಥೆಯಲ್ಲಿ ಸುಶೀಲ ಮತ್ತು ಕೌಂಡಿನ್ಯ ಋಷಿಗಳು ಋಷಿಗಳು ಕೂಡ ಅವರು ಆ ಕಷ್ಟವನ್ನ ಅನುಭವಿಸ್ತಾರೆ. ಆವಾಗ ವಿಷ್ಣುವನ್ನ ಬೇಡಿದಾಗ ವಿಷ್ಣು ಬಂದು ಅನಂತ ಪದ್ಮ ವ್ರತವನ್ನ ಹದಿನಾಲ್ಕು ವರ್ಷ ಮಾಡಕ್ ಹೇಳ್ತಾರೆ. ಆ ಹದಿನಾಲ್ಕು ವರ್ಷದ ವ್ರತಗಳಿಂದ ಅವ್ರು ಕಳೆದು ಹೋಗಿದ್ದಂತ ಎಲ್ಲವನ್ನೂ ಪಡ್ಕೊಳ್ತಾರೆ. ಈ ಆ ಒಂದು ವರ್ಷವೂ ನಾವು ಈ ಒಂದು ಪೂಜೆಯನ್ನ ನಾವು ಮಾಡ್ತೇವೆ. ಆ ಒಂದು ಕಥೆಯನ್ನ ನಾನು ನಾವು ಕೂಡ ಅಲ್ಲಿ ಆ ವ್ರತದಲ್ಲಿ ಆ ಕಥೆಯನ್ನು ಕೂಡ ನೀವು ಕೇಳಬೇಕು. ಆ ಕೇಳೋದ್ರಿಂದ ಕೂಡ ನಿಮಗೆ ತುಂಬಾ ಒಳ್ಳೇದಾಗುತ್ತೆ. ಈ ವರ್ಷವೂ ಕೂಡ ಪ್ರತಿ ವರ್ಷದಂತೆ ನಾವು ಅನಂತ ಪದ್ಮ ವ್ರತವನ್ನ ನಾವು ಮಾಡ್ತಾ ಇದ್ದೇವೆ. ಸೊ ಎಲ್ಲರೂ ಪಾಲ್ಗೊಳ್ಬೇಕು ಅಂತ ನಾನು ಕೇಳ್ಕೊಳ್ತೇವೆ. ಯಾಕಂದ್ರೆ ಇದು ಹದಿನಾಲ್ಕು ವರ್ಷ ಅನ್ನೋದೇನಿದೆಯಲ್ಲ, ಇದು ಸುಮ್ಮನೆ ಅಲ್ಲ. ಅಸ್ಟ್ರಾಲಜಿಕಲ್ ಕೂಡ ಒಂದು ಕಾರಣ ಇದೆ. ಶನಿ ರಾಹು ದಾಟು ಹೋಗೋದು ದಾಟು ಹೋಗೋಕೆ ಹನ್ನೆರಡು ವರ್ಷ ಹಿಡಿಯುತ್ತೆ, ಹನ್ನೆರಡರಿಂದ ಹದಿಮೂರು ವರ್ಷ ಹಿಡಿಯುತ್ತೆ. ಆ ಒಂದು ಕಾಲ ಏನಿದೆ ಆ ಕಾಲವನ್ನು ಇಲ್ಲಿ ಕೂಡಿಸಲಾಗಿದೆ. ಅದಕ್ಕೋಸ್ಕರ ಅಂದ್ರೆ ಪ್ರೇತ ಯೋಗ, ಶನಿ ರಾಹು ಅಂದ್ರೆ ಏನು? ಪ್ರೇತ ಯೋಗ. ಆ ಪ್ರೇತ ಯೋಗ ಅನ್ನೋದು ಏನಿದೆ, ಯಾರ್ದೋ ಶಾಪದಿಂದ, ಶನಿ ಅಂದ್ರೆ ಶಾಪ ಕೊಟ್ಟಿರ್ತಾರೆ. ನಮ್ಮ ಜಾತಕದಲ್ಲಿ ನಾವು ಶನಿನ ನೋಡ್ತೀವಲ್ಲ, ಅಲ್ಲಿ ನಮ್ಮ ತುಂಬಾ ವೀಕ್ನೆಸ್ ಇರುತ್ತೆ. ಶನಿ ಅನ್ನೋದು ನಮ್ಗೆ ಪ್ರಾಬ್ಲಮ್ ಆಗಿರುತ್ತೆ. ಅಂದ್ರೆ ನಾವು ಅಲ್ಲಿ ಸೇವೆ ಮಾಡ್ಬೇಕು ಅನ್ನೋದು ಇರುತ್ತೆ. ಕೆಲವೊಂದ್ಸಲ ಶನಿ ರಾಹು, ಶನಿ ಶುಕ್ರ, ಶನಿ ಶುಕ್ರ ಆದಾಗ ವಿಧವೆಯ ಒಂದು ಶಾಪ ಆಗಿರುತ್ತೆ. ಶನಿ ರಾಹು ಆದಾಗ ಪ್ರೇತ ಯೋಗ ಆಗಿರುತ್ತೆ. ತಂದೆ ತಾಯಿ ತಂದೆ ತಾಯಿಯು ಅಜ್ಜ ಅಜ್ಜಿಯಿಂದ ಬಂದಂತಹ ಆನ್ಸಿಸ್ಟರ್ ಇಂದ ಬಂದಂತಹ ಶಾಪಗಳಾಗಿರ್ತವೆ. ನೀವು ತಪ್ಪು ಮಾಡಿರಲ್ಲ, ಬೇರೆ ಇನ್ಯಾರೋ ಮಾಡಿರೋ ಒಂದು ಶಾ ತಪ್ಪಿಗೆ ನೀವು ಕೂಡ ಕಷ್ಟ ಅನುಭವಿಸ ಅನುಭವಿಸ್ಬೇಕಾಗುತ್ತೆ. ಆ ಕಷ್ಟ ಬರೋಕ್ಕೂ ಒಂದು ಕಾರಣ ಇರುತ್ತೆ. ಅಂದ್ರೆ ನಿಮ್ಮ ಪಾ ಪಾ ಹೋದ ಜನ್ಮದ ಒಂದು ಪಾಪದ ಕಾರಣ ಕೂಡ ಆಗಿರುತ್ತೆ, ಆಯ್ತಾ. ಆದ್ರೆ ಈ ಜನ್ಮಕ್ಕೂ ನೀವು ಅದನ್ನ ಅನುಭವಿಸ್ಬೇಕು ಅಂತ ಇರಲ್ಲ. ಆ ವ್ರತಗಳನ್ನ ಆಚರಿಸಿ ಅದನ್ನ ಕಳೆದುಕೊಳ್ಬಹುದು. ಅದಕ್ಕೆ ಇದನ್ನ ಎಲ್ಲರೂ ನೀವು ಭಾಗವಹಿಸಿ, ಇದನ್ನ ಈ ಒಂದು ವ್ರತದಲ್ಲಿ ಭಾಗವಹಿಸಿ ಮತ್ತೆ ನಿಮ್ಮ ಸಂಪತ್ತನ್ನು, ನಿಮ್ಮ ವೈಭೋಗವನ್ನು ಪಡೆದುಕೊಳ್ಳಿ ಅಂತ ನಾನು ಕೇಳ್ಕೊತೇನೆ. ಓಂ ಮಾತ್ರೇ ನಮಃ.